ಆಟಗಾರ ದಾಳಿ ವಿಭಾಗದಲ್ಲಿ. ಎರಡೂ ತಂಡದ ನಾಯಕರ ಗಮನಕ್ಕೆ, ಇದು do or die ಪಂದ್ಯ. ಯಾವ ತಂಡ ಕೇವಲ ಒಂದೇ ಅಂಕದಿಂದ ಗೆದ್ದರೂ ಸಹ ಪಂದ್ಯಾವಳಿಯಲ್ಲಿ ಉಳಿಯುವ ಸಾಧ್ಯತೆ ಇದೆ. ಏನಾದರೂ ಪಂದ್ಯವನ್ನ ಸೋತರೆ ಮನೆಗೆ ಹೋಗುವ ಸಾಧ್ಯತೆ ಇದೆ.
ಮಹಾಲಕ್ಷ್ಮಿ ನಿಡಗುಂದಿ ಎ ತಂಡದವರು ಸಿದ್ಧತೆಯಲ್ಲಿ ಇರಬೇಕು. ಮಾರುತಿ ಮುಂದಿನ ತಯಾರಿ ತಯಾರಾಗಿ.
ಉತ್ತಮವಾದ ಪಾದಚಲನೆ ಮೂಲಕ ತನ್ನ ದಾಳಿಯಲ್ಲಿ ಮುಂದುವರಿಸುವ ಆಟಗಾರ ಮೇಲ್ಮಟ್ಟಿಯ ಬಲಬದಿಯ ಆಟಗಾರ.
ಮಹಾಲಕ್ಷ್ಮಿ ನಿಡಗುಂದಿ ಎ ತಂಡದವರು ಸಿದ್ಧತೆಯಲ್ಲಿ ಇರಬೇಕು.
ತಾವಶಿ ತಂಡದ ಆಲ್ರೌಂಡರ್ ಆಟಗಾರ ಮತ್ತೆ ದಾಳಿ ವಿಭಾಗದಲ್ಲಿ ಉತ್ತಮವಾದ ಕಾಲ್ಚಳಕದ ಮೂಲಕ ತನ್ನ ದಾಳಿಯನ್ನು ಪ್ರಾರಂಭಿಸ್ತಾ ಎರಡೇ ತಂಡಗಳು. ಇದು do or die ಪಂದ್ಯ, ಮಾಡು ಇಲ್ಲವೇ ಮಡಿ ಪಂದ್ಯ. ಈ ಪಂದ್ಯದಲ್ಲಿ ಯಾವ ತಂಡ ವಿಜಯಶಾಲಿ ಆಗತ್ತೆ, ಒಂದು ಬಹುಮಾನದ ಹಂತಕ್ಕೆ ಹೋಗುತ್ತೆ. ಉತ್ತಮವಾದ ರನ್ನಿಂಗ್ ಹ್ಯಾಂಡ್ ಟಚ್ ಬರ್ತಾ ಇದೆ. ಚೆಸ್ಟ್ ನಂಬರ್ 9 ಮೇಲ್ಮಟ್ಟಿಯ ತಂಡದ ಆಟಗಾರರಿಂದ. Do or die. ದಾಳಿಗಾರನ ಗಮನಕ್ಕೆ ಮತ್ತು ಹಿಡಿತಗಾರರ ತಂಡಕ್ಕೆ ಗಮನಕ್ಕೆ, ಇದು ಮಾಡು ಇಲ್ಲವೇ ಮಡಿ ದಾಳಿ. ಉತ್ತಮವಾದ ಕಾಲ್ಚಳಕದ ಮೂಲಕ ಆಹಾ, ಒಂದು ಅಂಕ ತಾವಶಿ ತಂಡಕ್ಕೆ. This match between Tavasi versus Melmatti. Both team are good team. ಆಹಾ, ಉತ್ತಮವಾದ ಚೇನ್ ಟ್ಯಾಕಲ್ ಬರ್ತಾ ಇದೆ. ತಾವಶಿಯ ಪ್ರತಿಭೆ ಈಗಾಗಲೇ ಪ್ರಸ್ತುತ ಪಂದ್ಯಾವಳಿಯಲ್ಲಿ ಉತ್ತಮ ಹಿಡಿತಗಾರನಾಗಿ ಹೊರಹೊಮ್ಮುವ ಸಾಧ್ಯತೆ ಇರುವ ಆಟಗಾರ ಚೆಸ್ಟ್ ನಂಬರ್ 14. ಮತ್ತೆ ದಾಳಿ ವಿಭಾಗದಲ್ಲಿ ಚೆಸ್ಟ್ ನಂಬರ್ 3, ಕಾಲೇಜು ವಿಭಾಗದಲ್ಲಿ ರಾಷ್ಟ್ರಮಟ್ಟವನ್ನು ಪ್ರತಿನಿಧಿಸಿ ಬರ್ತಿದ್ರು ರವಿ. ಕಾಲೇಜು ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡವನ್ನು ಪ್ರತಿನಿಧಿಸಿದ ಆಟಗಾರ. ಕಾರ್ನರ್ ಮತ್ತು ದಾಳಿಯನ್ನ ಮಾಡ್ತಾ ನಿಡಗುಂದಿಯ ವಿಶೇಷತೆ, ನಿಡಗುಂದಿ ಕಬಡ್ಡಿ ತಂಡದ ವಿಶೇಷತೆ ಏನಂದ್ರೆ ಒಬ್ಬ ಆಟಗಾರನು ಕೂಡ ಶಾಲಾ ವಿಭಾಗದಲ್ಲಿ ರಾಜ್ಯವನ್ನಾಗಲಿ ರಾಷ್ಟ್ರವನ್ನಾಗಲಿ ಯಾವುದೇ ಮಟ್ಟದಲ್ಲಿ ಪ್ರತಿನಿಧಿಸದೆ ಕರ್ನಾಟಕ ರಾಜ್ಯದಲ್ಲಿ ನಡೆಯುವ ಪ್ರತಿಷ್ಠಿತ ಕ್ರೀಡಾಕೂಟ ಮೈಸೂರು ರಾಜ್ಯದಲ್ಲಿ ಪ್ರತಿನಿಧಿಸಿದ ಆಟಗಾರರು ನಿಡಗುಂದಿ ತಂಡದ ಎಲ್ಲ ಸದಸ್ಯರು. ಅದು ಆಹಾ, 1 ಪಾಯಿಂಟ್. 3-2, 3-2, 1 ಅಂಕ ಮೇಲ್ಮಟ್ಟಿ ತಂಡಕ್ಕೆ. ಆಹಾ, ಇದು ಟೆಕ್ನಿಕ್. ಹಿಡಿತಗಾರನನ್ನ ಕನ್ಫ್ಯೂಸ್ ಮಾಡಿ ಅಂಕವನ್ನು ಕಲೆ ಹಾಕೋದ್ರಲ್ಲಿ ಉತ್ತಮ ದಾಳಿಯನ್ನು ಮಾಡ್ತಾ ಇದ್ದಾನೆ. ಮತ್ತೆ ದಾಳಿ ವಿಭಾಗದಲ್ಲಿ ಮೇಲ್ಮಟ್ಟಿ ತಂಡದ ಆಟಗಾರ ಉತ್ತಮವಾದ ಎತ್ತರವನ್ನು ಹೊಂದಿದ ಆಟಗಾರ, ಕಬಡ್ಡಿಗೆ ಕೆಜಿ ವಿಭಾಗದಲ್ಲಿ ಹೇಳಿ ಮಾಡಿಸಿದಂತಹ ದೇಹ. ಆಹಾ, ಕಾದು ನೋಡಬೇಕು. ನಿರ್ಣಾಯಕ ನಿರ್ಣಯ 2 ಅಂಕ. ತಂಡದ ಮೇಲೆ ಕೌಶಿಕ್ ತಂಡದ ಆಟಗಾರನಿಂದ ದಾಳಿ ಸಾಗ್ತಾ ಇದೆ ಮೈದಾನ ಮಧ್ಯದಲ್ಲಿ. ಅತಿ ರೋಮಾಂಚನಕಾರಿಯಾದ ಪಂದ್ಯ. ಈ ಪಂದ್ಯದಲ್ಲಿ ಪ್ರಸ್ತುತ ಕಾಲಮಾನದಲ್ಲಿ ಕಾದು ನೋಡಬೇಕು. ನಿರ್ಣಾಯಕ ನಿರ್ಣಯ. Raider is out. Timing catch ಅಂತ ಹೇಳ್ಬೋದು, ಪಕ್ಕದ ಕ್ಯಾಚ್ ಅಂತ ಹೇಳ್ಬೋದು ನಮ್ಮ ಸೈಡ್. ಒಂದು ಅಂಕ ಮುನ್ನಡೆಯಲ್ಲಿದೆ ಮೇಲ್ಮಟ್ಟಿ ತಂಡ. ನಮ್ಮ ಪಂದ್ಯಾವಳಿಯ ಅಥವಾ ಬೆಳಗಾವಿ ಜಿಲ್ಲೆಯ ವಿಶೇಷತೆ ಏನಂತಂದ್ರೆ, ನಿರ್ಣಾಯಕರ ಇಷ್ಟು ಹಲವಾರು ಪಂದ್ಯಗಳಲ್ಲಿ ನೋಡಿದ್ದೇವೆ. ಅವರು ಕೂಡ ಮಾಜಿ ಆಟಗಾರರಿರೋದ್ರಿಂದ ಯಾವ ಇಷ್ಟು ಅವರ ಆಡ್ತಾರೋ ಸುಮಾರು 2 ವರ್ಷದ ಅವಧಿಯಲ್ಲಿ ಒಂದು ಕೂಡ ತಪ್ಪು ತಡೆಗಳಿಲ್ಲದೆ ಕಾರ್ಯವನ್ನು ನಿರ್ವಹಿಸತಕ್ಕಂತಹ ಎಲ್ಲ ನಮ್ಮ ನಿರ್ಣಾಯಕರ ಬರೋದಕ್ಕೂ ಕೂಡ ಹೃತ್ಪೂರ್ವಕ ಅಭಿನಂದನೆಗಳು.
1 point 2000. ಉತ್ತಮವಾದ ರನ್ನಿಂಗ್ ಹ್ಯಾಂಡ್.
ದಯವಿಟ್ಟು ಹುಡುಗರ ಎಲ್ಲಾರು ಹೊರಗೆ ಹೋಗ್ಕೊಂಡ್ರಪ್ಪ. ಪ್ರತಿಯೊಬ್ಬರಿಗೆ ಹೇಳಕ್ಕಾಗಂಗಿಲ್ಲ, ದಯವಿಟ್ಟು.
ಸಣ್ಣವ್ರಿರ್ಲಿ ದೊಡ್ಡವ್ರಿರ್ಲಿ.
ಎರಡೂ ತಂಡದ ಆಟಗಾರರು.
ಸಣ್ಣವ್ರಿರ್ಲಿ ದೊಡ್ಡವ್ರಿರ್ಲಿ, ದಯವಿಟ್ಟು ಹೊರಗೆ ಹೋಗ್ಕೊಂಡ್ರಿ.
ಉತ್ತಮವಾದ ಜಂಪ್.
ಇದೊಂದ್ ತಾಸು ಅಂದ್ರೆ ಮುಗಿದು ಹೋಗೈತಿ ಮ್ಯಾಚ್. ಅದಕ್ಕೆ
ಎರಡು ತಂಡದ ಆಟಗಾರರಿಗೆ ಗಮನ ಇರಲಿ.
ದಯವಿಟ್ಟು ಎದ್ದು ಹೋಗ್ರಿ ಎಲ್ಲರೂ, ಎಲ್ಲರೂ ಹೊರಗೆ ಬರ್ರಿ ಪ್ಲೀಸ್.
ಈ ಮ್ಯಾಚ್ ಈಕ್ವಲ್ ಆದ್ರೂ ಎರಡು ಟೀಮ್ಗಳಿಗೆ ಚಾನ್ಸ್ ಐತಿ, ತಲೆಯಾಗಿರ್ಲಿ. ಬರೀ ಗೆಲ್ಲಾಕ ಆಡ್ಬೇಡ್ರಿ, ಕೆಲವೊಮ್ಮೆ ಸೋತ್ರೂ ಅವಕಾಶಗಳು ಇರ್ತಾವ.
ದಯವಿಟ್ಟು ಹೊರಗೆ ಬರ್ರಿಪ್ಪ. ಗೌಡ್ರು ರಿಕ್ವೆಸ್ಟ್ ಮಾಡ್ಕೊಳತ್ತಾರ, ಕೈ ಮುಗಿದು ಕೇಳ್ತಾ ಇದಾರ, ಹೊರಗೆ ಬರ್ರಿ.
ಈಗಾಗಲೇ
ದಯವಿಟ್ಟು ಅವ್ರು ರಿಕ್ವೆಸ್ಟ್ ಮಾಡ್ಕೊಳ್ಳೋ ರೀತಿ ಮಾಡ್ಬೇಡ್ರಿ, ಒಂದ್ ಮಾತಿ ಹೊರಗೆ ಬರ್ರಿ ಎಲ್ಲರೂ.
ಈಗಾಗಲೇ
ಮುಂದಿನ ತಯಾರಿ ಪ್ರೀತಮ್ ಹೋಳ್ಕರ್ ಅವರಿಂದ ಒಂದು ಗಾಯನ.
ಈಗಾಗಲೇ
ದಯವಿಟ್ಟು ಹೊಸ ಪ್ರತಿಭೆ ಐತಿ, ದಯವಿಟ್ಟು ಒಂದು ಅವಕಾಶ ಕೊಡ್ರಿ. ಯಾರು ದಯವಿಟ್ಟು ಬೇಜಾರ್ ಮಾಡ್ಕೋಬೇಡ್ರಿ. ದಯವಿಟ್ಟು ಗ್ಯಾಲರಿ ಹುಡುಗರ ಹೊರ ಬರ್ರಿ. ಯಾರ್ಯಾರು ಕೂತಾರ ದಯವಿಟ್ಟು ಹೊರ ಹೋಗ್ರಿ ಎಲ್ಲರೂ.
ಹೊಳ್ಳಿ ಹೊಳ್ಳಿ ಹೇಳತ್ನ, ಎರಡು ಟೀಮ್ಗಳಿಗೆ ಈಕ್ವಲ್ ಆದ್ರೂ ಚಾನ್ಸ್ ಐತಿ
ಗೊತ್ತಿಲ್ದ ಇದ್ರಾಗ ಸೋತ್ರ ಹೊರಗೆ ಮನೆಗೆ ಹೋಗ್ತಾರ. ಅಜಿತ, ಇದ್ರಾಗ ಸೋತ್ರ ಒಂದ್ ಟೀಮ್ ಹೊರಗೆ ಹೋಗ್ತೈತಿ.
ಸರ್. ಸೋತ್ರ ಮನಿಗಿರಿ.
ಹಾ, ಹ್ಯಾಂಡ್ರ ಹೇಳ್ಬೇಡ್ರಿ ಗೊತ್ತಿಲ್ದ.
ಹಾ ರೀ.
ದಯವಿಟ್ಟು ಗ್ಯಾಲರಿ ಕೂತ ಆಟಗಾರರು ರಿಕ್ವೆಸ್ಟ್ ಮಾಡ್ಕೊಳತ್ತಾರ್ರಿ, ಸ್ವಲ್ಪ ಹೊರಗೆ ಹೋಗ್ರಿ, ಅಷ್ಟ ಹೇಳ್ಕೋಬಾರ್ದ್ರಿ. ನೆಕ್ಸ್ಟ್ ಮ್ಯಾಚ್ ತುರ್ಸಾನ್ ತುರ್ಸಿನ ಮ್ಯಾಚ್ ಇರ್ತಾವ, ಮೈ ಮೇಲೆ ಬಂದ್ ಬಿದ್ರಂದ್ರ ನಿಮ್ಗ ಸಮಸ್ಯೆ ಆಕೈತಿ, ಹಂಗಾಗಿ ಹೇಳತ್ತಾರ ಅವ್ರು.
ನೋಡ್ರಿ, ಅದಕ್ಕೆ ಬೇಕು ಚಡ್ಡ ಪೆಟ್ಟು ಬಿದ್ದಿತ್ತು. ಅವ್ರು ತಿಂಡಿ ಆಡ್ತಾರ, ರೊಚ್ಚಿ ಎಸ್ಕೊಂಡ್ಬಿಟ್ರೆ ಆಡ್ರಿ ಅಂದ್ರ ಅವರು.
ಸರಿ, ದಯವಿಟ್ಟು ನೋಡ್ರಪ್ಪ, ಎಲ್ಲ ಒಳಗಡೆ ಕೂತಂದವ್ರು ಎಲ್ಲ ಹೊರಗೆ ಹೋಗ್ರಿ. ಗೌಡ್ರು ಕೈ ಮುಗಿದ ಹೇಳತ್ತಾರ, ಯಾರು ಕೈ ಮುಗಿಯಕ್ ಹಚ್ಬೇಡ್ರಿ. ಬರ್ರಿ ಎಲ್ಲ ಹೊರಗಡೆ. ಬ್ಯಾರಿಗೇಟ್ ಮೇಲೆ ಬರಾಕಿಲ್ಲ ಅಂತಂದ್ರ ಸ್ವಲ್ಪ ಬ್ಯಾರಿಗೇಟ್ ಮೇಲೆ ನಿಂತ್ಕೊಡ್ರಪ್ಪ. ಬ್ಯಾರಿಗೇಟ್
ದಯವಿಟ್ಟು
The last 2 minutes go. ಮತ್ತೊಮ್ಮೆ ನಿಖಿಲ್, ಮೇಲ್ಮಟ್ಟಿ ತಂಡದ ಆಟಗಾರ, ತಾಂವಶಿ ತಂಡದ ಮೇಲೆ ದಾಳಿ ಭಾಗದಲ್ಲಿ. 17-7 ಮೇಲ್ಮಟ್ಟಿ ಪರವಾಗಿ. ಮೇಲ್ಮಟ್ಟಿ ತಂಡ 10 ಅಂಕದ ಅಂತರದಲ್ಲಿ.
ತಾವಸಿ ಟೀಮ್ ಮ್ಯಾನೇಜರ್ ಸರ್.
ಅವ್ರು ತಾಪೇತು ನನ್ನ ತಕ್ಷರು ಅಂತ್ರ ನಾಗೇನಂತವ್ರ ಆದ್ರ ಒಳಗೆ ಚಡ್ಡ್ಯಾಗ ಪರ.
ಈ ಟೂರ್ನಮೆಂಟ್.